ವಿದೇಶಾಂಗ ನೀತಿಯ ಮೂಲ ತತ್ವಗಳು: ವಸಾಹತುಶಾಹಿ ನೀತಿಗೆ ವಿರೋಧ, ಸಾಮ್ರಾಜ್ಯಶಾಹಿ ನೀತಿಗೆ ವಿರೋಧ, ವರ್ಣಭೇದ ನೀತಿಗೆ ವಿರೋಧ, ಅಲಿಪ್ತ ನೀತಿ, ಏಷ್ಯಾ ಮತ್ತು ಆಫ್ರಿಕಾ ಪ್ರಗತಿಗೆ ಪ್ರಥಮ ಆದ್ಯತೆ, ನಿಶ್ಶಸ್ತ್ರೀಕರಣಕ್ಕೆ ಬೆಂಬಲ, ಶಾಂತಿಗಾಗಿ ಅಣ್ವಸ್ತ್ರ.
ಸಾರ್ಕ್ನ ಹಿನ್ನಡೆಗೆ ಕಾರಣಗಳು: ಸದಸ್ಯ ರಾಷ್ಟ್ರಗಳ ಪರಸ್ಪರ ಅಪನಂಬಿಕೆ, ಸದಸ್ಯ ರಾಷ್ಟ್ರಗಳ ನಡುವಿನ ವಿವಾದಗಳು, ಭಾರತ ಪಾಕಿಸ್ತಾನ ಸಮಸ್ಯೆ, ಎಲ್ಲ ನಿರ್ಣಯಗಳು ಅವಿರೋಧದ ನೆಲೆಯಲ್ಲಿ ಇರಬೇಕೆಂಬ ಅಪನಂಬಿಕೆ.
ಭಾರತದ ಕೈಗಾರಿಕಾ ಪ್ರದೇಶಗಳು: ಹೂಗ್ಲಿ ಪ್ರದೇಶ, ಮುಂಬೈ ಪೂನಾ ಪ್ರದೇಶ, ಅಹಮದಾಬಾದ್ ವಡೋದರ ಪ್ರದೇಶ, ದಕ್ಷಿಣ ಕೈಗಾರಿಕಾ ಪ್ರದೇಶ, ನ್ಯಾಷನಲ್ ಕ್ಯಾಪಿಟಲ್ ಪ್ರದೇಶ, ವಿಶಾಖಪಟ್ಟಣ ಗುಂಟೂರು ಪ್ರದೇಶ, ತಿರುವನಂತಪುರ ಕೊಲ್ಲಂ ಪ್ರದೇಶ.
ಕೈಗಾರಿಕೀಕರಣ ಇಲ್ಲ ವಿನಾಶ ಎಂದು ಹೇಳಿದವರು ಸರ್ ಎಂ ವಿಶ್ವೇಶ್ವರಯ್ಯ.
ಶ್ರೀರಂಗಪಟ್ಟಣದ ಒಪ್ಪಂದದ ಷರತ್ತುಗಳು: ಟಿಪ್ಪು ಅರ್ಧ ರಾಜ್ಯವನ್ನು ಬ್ರಿಟಿಷರಿಗೆ ಬಿಟ್ಟುಕೊಟ್ಟನು. ಯುದ್ಧ ನಷ್ಟ ಪರಿಹಾರವಾಗಿ 3 ಕೋಟಿ ರೂಪಾಯಿಗಳನ್ನು ನೀಡಿದನು. ತನ್ನ ಇಬ್ಬರು ಗಂಡು ಮಕ್ಕಳನ್ನು ಬ್ರಿಟಿಷರಿಗೆ ಒತ್ತೆ ಇಟ್ಟಿದ್ದನು. ಸೆರೆ ಸಿಕ್ಕ ಸೈನಿಕರನ್ನು ಬಿಡುಗಡೆ ಮಾಡಿದನು.
ಕೈಗಾರಿಕೀಕರಣ ಎಂದರೇನು? ಕಚ್ಚಾ ವಸ್ತುಗಳನ್ನು ಸಿದ್ಧ ವಸ್ತುಗಳನ್ನಾಗಿ ಪರಿವರ್ತಿಸುವುದೇ ಕೈಗಾರಿಕೆ.
ಸುಭಾಷ್ ಚಂದ್ರ ಬೋಸ್ ಅವರ ಸಾಧನೆಗಳು: ICS ಪರೀಕ್ಷೆಯಲ್ಲಿ ನಾಲ್ಕನೇ ರ್ಯಾಂಕ್ ಪಡೆದರು. INAದ ನಾಯಕತ್ವ, ನೇತಾಜಿ ಎಂದು ಜನಪ್ರಿಯ. ನೆಹರೂರವರ ಜೊತೆಗೂಡಿ ಕಾಂಗ್ರೆಸ್ ಸಮಾಜವಾದಿ ಪಕ್ಷ ಸ್ಥಾಪನೆ. ಆಜಾದ್ ಹಿಂದ್ ರೇಡಿಯೋ ಭಾಷಣ, ಜೈ ಹಿಂದ್ ಘೋಷಣೆ, ನಮಗೆ ನಿನ್ನ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡಿಸುತ್ತೇನೆಂಬ ಘೋಷಣೆ. ದೆಹಲಿ ಚಲೋ ವಿಮಾನ ಅಪಘಾತದಲ್ಲಿ ಮರಣ ಹೊಂದಿದರು. ಫಾರ್ವರ್ಡ್ ಪಕ್ಷ ಸ್ಥಾಪನೆ.
ಬ್ಯಾಂಕ್ ವಿಧಗಳು: RBI bank, ವಾಣಿಜ್ಯ ಬ್ಯಾಂಕ್, ಕೈಗಾರಿಕಾ ಅಭಿವೃದ್ಧಿ ಬ್ಯಾಂಕ್, ಭೂ ಅಭಿವೃದ್ಧಿ ಬ್ಯಾಂಕ್, ಸ್ಥಳೀಯ ಬ್ಯಾಂಕ್, ಸಹಕಾರಿ ಬ್ಯಾಂಕ್.
ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು: ಬ್ರಿಟಿಷರ ಸೇನಾ ತುಕಡಿಯನ್ನು ನೋಡಬೇಕು. ಬ್ರಿಟಿಷರ ಸೇನೆಯ ಸಂಪೂರ್ಣ ಖರ್ಚು ವೆಚ್ಚವನ್ನು ಭರಿಸಬೇಕು. ಬ್ರಿಟಿಷ್ ಸೇನೆಯ ರೆಸಿಡೆಂಟ್ನ ನೇಮಕ. ಯಾವುದೇ ಬ್ರಿಟಿಷರ ಅನುಮತಿ ಇಲ್ಲದೆ ಯಾವುದೇ ಯುದ್ಧ ಮತ್ತು ಒಪ್ಪಂದ ಮಾಡುವಂತಿಲ್ಲ. ಯಾವುದೇ ಯುರೋಪಿಯನ್ನರನ್ನು ನೇಮಕ ಮಾಡುವಂತಿಲ್ಲ. ಬ್ರಿಟಿಷರ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ನೀಡುವುದು.
ಉತ್ತರದ ಮೈದಾನವನ್ನು ಸಂಚಯನ ಮೈದಾನವೆಂದು ಕರೆಯುತ್ತಾರೆ. ಏಕೆ? ಏಕೆಂದರೆ ನದಿಗಳು ಹೊತ್ತು ತಂದ ಮೆಕ್ಕಲು ಮಣ್ಣಿನಿಂದ ನಿರ್ಮಿತವಾಗಿದ್ದರಿಂದ ಈ ಉತ್ತರ ಮೈದಾನವನ್ನು ಸಂಚಯನ ಮೈದಾನವೆಂದು ಕರೆಯುತ್ತಾರೆ.
1935ರ ಸರ್ಕಾರ ಕಾಯ್ದೆ. ಭಾರತ ಸಂವಿಧಾನ ರಚನೆಗೆ ಇದು ಬುನಾದಿಯಾಗಿದೆ. ಅಖಿಲ ಭಾರತ ಒಕ್ಕೂಟ ರಚಿಸಲು ಅವಕಾಶ. ಪ್ರಾಂತ್ಯದಲ್ಲಿ ದ್ವಿಸರ್ಕಾರ ಪದ್ಧತಿ ರದ್ದು. ಕೇಂದ್ರದಲ್ಲಿ ದ್ವಿಸರ್ಕಾರ ಪದ್ಧತಿ ಜಾರಿಗೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆ. ಭಾರತದಲ್ಲಿ ಫೆಡರಲ್ ಕೋರ್ಟ್ ಸ್ಥಾಪನೆ.
ಜವಾಹರ್ಲಾಲ್ ನೆಹರು ಅವರ ಸಾಧನೆಗಳು: ಭಾರತದ ಮೊದಲ ಪ್ರಧಾನಮಂತ್ರಿ. 1929ರಲ್ಲಿ ಲಾಹೋರ್ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ಯವನ್ನು ಘೋಷಿಸಿದರು. ಕೈಗಾರಿಕಾ ಮತ್ತು ನವಭಾರತದ ಶಿಲ್ಪಿ. ಬೃಹತ್ ಕೈಗಾರಿಕೀಕರಣದಿಂದ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ ಎಂದಿದ್ದಾರೆ. ಚೀನಾದೊಂದಿಗೆ ಪಂಚವಾರ್ಷಿಕ ಯೋಜನೆ ಜಾರಿಗೆ, ಪಂಚವಾರ್ಷಿಕ ಯೋಜನೆ ಜಾರಿಗೆ, ಅಲಿಪ್ತ ನೀತಿ ಜಾರಿಗೆ, ಆರ್ಥಿಕ.
ಪಶ್ಚಿಮ ತೀರದ ಬಂದರುಗಳು: ಕಾಂಡ್ಲಾ, ಮುಂಬೈ, ನವಶೇವಾ, ಮರ್ಮಗೋವಾ, ನವಮಂಗಳೂರು, ಕೊಚ್ಚಿನ್.
ಪೂರ್ವ ತೀರದ ಬಂದರುಗಳು: ಕೋಲ್ಕತ್ತಾ, ಹಲ್ಡಿಯಾ, ಪಾರಾದೀಪ್, ವಿಶಾಖಪಟ್ಟಣ, ಚೆನ್ನೈ, ತೂತುಕುಡಿ.
ಗಾಂಧೀಜಿಯವರ ಹೋರಾಟದ ಅಸ್ತ್ರಗಳು: ಅಹಿಂಸೆ, ಸತ್ಯಾಗ್ರಹ, ಪರೋಕ್ಷ ಪ್ರತಿರೋಧ, ಹಿಂದೂ ಮುಸ್ಲಿಂ ಐಕ್ಯತೆ.
ಬುಡಕಟ್ಟು ಬಂಡಾಯಗಳು: ಅಲಗಳಿ ಬೇಡರು, ಸಂತಾಲ ಬೇಡರು, ಮುಂಡಾ ಚಳವಳಿ, ಬಂಗಾಳ ಮತ್ತು ಒರಿಸ್ಸಾದ ಗುಡ್ಡಗಾಡುಗಳು.
ಜಾಗತಿಕ ಸವಾಲುಗಳು: ಮಾನವ ಹಕ್ಕುಗಳ ನಿರಾಕರಣೆ, ಶಸ್ತ್ರಾಸ್ತ್ರಗಳ ಪೈಪೋಟಿ, ಆರ್ಥಿಕ ಅಸಮಾನತೆ, ಭಯೋತ್ಪಾದಕತೆ.
ಬ್ಯಾಂಕ್ ಖಾತೆಯ ವಿಧಗಳು: ಉಳಿತಾಯ ಖಾತೆ, ಚಾಲ್ತಿ ಖಾತೆ, ಆವರ್ತ ಠೇವಣಿ ಖಾತೆ, ನಿಶ್ಚಿತ ಠೇವಣಿ ಖಾತೆ.
ಸ್ವಾತಂತ್ರ್ಯ ನಂತರ ನಗರ ಬೆಳವಣಿಗೆಯ ಕಾರಣಗಳು: ಸರ್ಕಾರಗಳು ನಗರ ಕೇಂದ್ರಿತ ಅಭಿವೃದ್ಧಿಗೆ ನೀಡಿದ ಆದ್ಯತೆ, ನಗರಗಳಲ್ಲಿ ಕೈಗಾರಿಕೆ ಬೆಳವಣಿಗೆ, ಗ್ರಾಮೀಣ ಜನರ ನಗರವಾಸ, ಅತ್ಯಾಧುನಿಕ ತಂತ್ರಜ್ಞಾನ, ಗ್ರಾಮೀಣ ಉದಾರೀಕರಣ ಮತ್ತು ಜಾಗತೀಕರಣ, ನಗರವಾಸಿಗಳಿಗೆ ದೊರೆತ ಹೆಚ್ಚಿನ ಸೌಲಭ್ಯಗಳು.
ಮಾನವ ಹಕ್ಕುಗಳಿಗಾಗಿ ನಡೆದ ಹೋರಾಟಗಳು: 1779ರ ಅಮೆರಿಕ ಸ್ವಾತಂತ್ರ್ಯ ಸಂಗ್ರಾಮ, 1789ರ ರಷ್ಯಾ ಕ್ರಾಂತಿ, 1917ರ ಫ್ರಾನ್ಸ್ ಕ್ರಾಂತಿ, 20ನೇ ಶತಮಾನದ ಸ್ವಾತಂತ್ರ್ಯ ಹೋರಾಟ.